ಹಲೋ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇದು ಭಾನುವಾರದ ಮಿನಿ ವ್ಲಾಗ್ ಆಗಿರುತ್ತೆ. ನಾನು ಬೆಳಗ್ಗೆ ರೊಟ್ಟಿ ಮತ್ತು ಮುಳುಗಾಯಿ ಗೊಜ್ಜು ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ನಾನು ಇಲ್ಲಿ ಮುಳುಗಾಯಿನ ಬೆಂಕಿಯಲ್ಲಿ ಸುಟ್ಕೋತಾ ಇದ್ದೀನಿ, ಅಂದರೆ ಸ್ಟವ್ ಮೇಲೆ. ಈ ಥರ ತಿರುಗಿಸಿ ತಿರುಗಿಸಿ ಎಲ್ಲ ಕಡೆಯೂ ನೀವು ಸುಟ್ಕೋಬೇಕಾಗತ್ತೆ. ನೋಡಿ, ಇವಾಗ ಇಷ್ಟ ಆಗಿದೆ ಇದು. ನಾನು ಮೇಲ್ಗಡೆಯಿಂದ ಆಯಿಲ್ ಗ್ರೀಸ್ ಮಾಡ್ಕೊಂಡಿದ್ದೀನಿ. ಎಲ್ಲ ಕಡೆಯೂ ಈ ಥರ ಕಪ್ಪು ಕಪ್ಪಗೆ ಅದರ ಸಿಪ್ಪೆ ಏನಿರುತ್ತಲ್ಲ, ಕಪ್ಪಗಾಗೋವರೆಗೂ ನೀವು ಸುಟ್ಕೋಬೇಕಾಗತ್ತೆ. ಎಲ್ಲೂ ಒಂದು ಮೂಲೆನೂ ಬಿಡಬಾರ್ದು. ಈ ಥರ ತಿರುಗಿಸಿ ತಿರುಗಿಸಿ ನಾನು ಸುಟ್ಕೊಂಡಿದ್ದೀನಿ. ಈಗ ನೋಡಿ, ಇದಾಗಿದೆ. ಸೊ ಇದ್ರದ್ದು ಸಿಪ್ಪೆ ಸುಲ್ಕೋಬೇಕು ನಾವು. ಏನು ಅದು ಬರ್ನ್ ಆಗಿರುತ್ತಲ್ಲ, ಕಪ್ಪಗಾಗಿದೆ ಅಲ್ಲ ಸಿಪ್ಪೆ, ಅದನ್ನು ನಾವು ನೀಟಾಗಿ ಸುಲ್ಕೊಂಡ್ಬಿಟ್ಟು ಒಳಗಡೆ ನಾವು ನೀಟಾಗಿ ಒಂದು ಕಪ್ಪು ಇದು ಇಲ್ಲದ ಹಾಗೆ ಸುಲ್ಕೋಬೇಕು. ನೋಡಿ, ನಾನು ಯಾವ ರೀತಿ ಸುಲಿತಾ ಇದ್ದೀನಿ ಅಂತ ವಿಡಿಯೋದಲ್ಲಿ. ಸ್ವಲ್ಪ ಬಿಸಿ ಇರುತ್ತೆ, ಬಟ್ ನೀವು ಬಿಸಿ ಇದ್ದಾಗಲೇ ಸ್ವಲ್ಪ ಸ್ವಲ್ಪ ಹಾಗೆ ಮಾಡಿಕೊಂಡ್ರೆ ನೀಟಾಗಿ ಬಂದುಬಿಡುತ್ತೆ. ಇಲ್ಲ ಅಂತಂದರೆ ಅದು ಆರಿದ ಮೇಲೆ ನೀಟಾಗಿ ಬಿಚ್ಚೋಕ್ಕೆ ಆಗೋದಿಲ್ಲ. ನೋಡಿ, ಇವಾಗ ನಾನು ನೀಟಾಗಿ ಬಿಡಿಸ್ಕೊಂಡ್ಬಿಟ್ಟು ಸ್ವಲ್ಪ ನೀರಲ್ಲಿ ವಾಶ್ ಮಾಡ್ಕೊಂಡಿದ್ದೀನಿ. ಈ ಥರ ನಾವು ಕಟ್ಸ್ ಹಾಕ್ಕೋಬೇಕು. ಕಟ್ ಮಾಡಿಕೊಂಡು ಅದರೊಳಗೆ ನೋಡ್ಕೋಬೇಕು ಎಲ್ಲ. ಯಾಕಂದರೆ ನಾವು ಮುಳುಗಾಯಿನ ಫುಲ್ಲಾಗೆ ಸುಟ್ಕೊಂಡಿರ್ತೀವಿ ಅಲ್ವಾ, ಅದರೊಳಗಡೆ ಏನಾದರೂ ಇದೆಯಾ ಇಲ್ವಾ ಅಂತ ನೋಡಿಬಿಟ್ಟು ನೀಟಾಗಿ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದು ನೀಟಾಗಿರುವಂಥ ಬದನೆಕಾಯಿನಗಳನ್ನು ತೊಗೊಂಡಿದ್ದೀನಿ. ಅಂದರೆ ಆಚೆಯಿಂದ ಹುಳುಕಿರೋದು ಇಲ್ಲ ಹೋಲಿರೋದು ತೊಗೋಬಾರ್ದು. ಸೊ ಇಲ್ಲಿ ಇದಕ್ಕೆ ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಈ ಸೈಜಿಂದು. ಹಾಗೆ ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು 6 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಟೊಮೆಟೊನ ತೊಗೊಂಡು ರಫಾಗಿ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಸಣ್ಣದಾಗಿ ಹೆಚ್ಚಿರುವಂಥ ಒಂದು ಈರುಳ್ಳಿ. ಇನ್ನೊಂದು ಕಡೆ ಎಣ್ಣೆ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಮೆಣಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ಇವಾಗ ಇದೆರಡು ನೀಟಾಗಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಸೊ ಇವಾಗ ಆಗಿದೆ, ಟೊಮೆಟೊ ಹಾಕ್ಕೋತಾ ಇದ್ದೀನಿ. ಟೊಮೆಟೊ ಸಾಫ್ಟ್ ಆಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಬೇಗ ಫ್ರೈ ಆಗಬೇಕು ಅಂತ ನಾನಿಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೋತೀನಿ. ನೋಡಿ, ಇದು ಸ್ವಲ್ಪ ಫ್ರೈ ಆದಮೇಲೆ ಮುಚ್ಚಿಬಿಟ್ಟು ಫ್ರೈ ಮಾಡ್ಕೋತಾ ಇದ್ದೀನಿ.
ನೋಡಿ, ಇವಾಗ ಇದು ಆಗಿದೆ. ನಾನು ಮೊದಲೇ ಹೇಳಿದ್ನೆಲ್ಲ ಉಪ್ಪು ಹಾಕ್ಕೋತಾ ಇದ್ದೀನಿ ಅಂತ, ಅದು ರುಚಿಗೆ ತಕ್ಕಷ್ಟು ನಾನು ಮೊದಲೇ ಹಾಕ್ಬಿಟ್ಟಿದ್ದೀನಿ. ಆಮೇಲೆ ಸುಟ್ಕೊಂಡಿರೋಂಥ ಬದನೆಕಾಯಿನೂ ಕೂಡ ಇದರಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದನ್ನು ಕೂಡ ನಾವು ಸ್ವಲ್ಪ ಹೊತ್ತು ಅದೆಲ್ಲ ಫ್ಲೇವರ್ಸ್ ಅದರಲ್ಲಿ ಬ್ಲೆಂಡ್ ಆಗೋವರೆಗೂ ನಾವು ಅದನ್ನು ಬೇಯಿಸ್ಕೋಬೇಕಾಗತ್ತೆ. ಸೊ ಅದಕ್ಕೆ ಮತ್ತೆ ನಾನು ಮುಚ್ಚಳ ಮುಚ್ಚಿ ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡಿದ್ದೀನಿ. ಇದು ಇವಾಗ ಆಗಿದೆ. ಸೊ ನಾನು ಕಲ್ಲಲ್ಲಿ ಜಜ್ತಾ ಇದ್ದೀನಿ ಇದನ್ನು. ನೀವು ಬೇಕಾದರೆ ಮಿಕ್ಸಿ ಮಾಡ್ಕೋಬೋದು, ಬಟ್ ನನ್ನ ಒಂದು ಸಜೆಷನ್ ಏನಪ್ಪ ಅಂತಂದರೆ ಕಲ್ಲಲ್ಲಿ ನೀವು ಕುಟ್ಟೋದ್ರಿಂದ ಟೇಸ್ಟ್ ಎನ್ಹ್ಯಾನ್ಸ್ ಆಗುತ್ತೆ. ನೋಡಿ, ಇವಾಗ ಇದಾಗಿದೆ. ಈ ಥರ ನೀವು ಕುಟ್ಕೋಬೇಕು ಕಲ್ಲಲ್ಲಿ. ಎಲ್ಲ ಒಂದು ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಏನು ಕಾಣದೇ ಇರೋ ಥರ ನೀಟಾಗಿ ಪೇಸ್ಟ್ ಆಗೋ ಥರ ಕಲ್ಲಲ್ಲಿ ಜಜ್ಕೊಂಡಿದ್ದೀನಿ ನಾನು. ಇದಕ್ಕೆ ಇವಾಗ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ, ಕೊತ್ತಂಬರಿ ಹಾಕ್ಕೋತಾ ಇದ್ದೀನಿ. ಇದು ಇದ್ದರೆ ನಮ್ಮ ಮನೇಲಿ ಬೇರೆ ಯಾವ ಊಟನೂ ಬೇಡ ಅನಿಸ್ಬಿಡುತ್ತೆ, ನನಗೆ ಆಗಲಿ ನಮ್ಮ ಯಜಮಾನ್ರಿಗಾಗಲಿ. ಸೊ ಹಾಗಾಗಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನಗೆ ಲೈಕ್ ಮತ್ತು ಕಮೆಂಟ್ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಎಲ್ಲರಿಗೂ ಹ್ಯಾಪಿ ಸಂಡೇ.